March 2023ರ ಕರೆಂಟ್ ಅಫೇರ್ಸ್ ಎಲ್ಲ ವೆಬ್ಸೈಟ್ಗಳಿಂದ ತಗೊಂಡಿರುವಂತದ್ದು. ಆಸ್ಟ್ರೇಲಿಯಾದ ಡೀಕನ್ ವಿಶ್ವವಿದ್ಯಾಲಯ ಭಾರತದಲ್ಲಿ ಮೊದಲ ವಿಶ್ವವಿದ್ಯಾಲಯ ಕ್ಯಾಂಪಸ್ ಅನ್ನ ಸ್ಥಾಪಿಸಲಿದೆ. So first foreign university to set up campus in India. ಭಾರತದಲ್ಲಿ ಒಂದು ವಿದೇಶಿ ವಿಶ್ವವಿದ್ಯಾಲಯ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡ್ತಾ ಇರೋದು ನಮ್ಮ ಭಾರತದಲ್ಲಿ. ಎಲ್ಲಿ ಸ್ಟಾರ್ಟ್ ಮಾಡ್ತಿದ್ದಾರೆ? ಗಿಫ್ಟ್ ಸಿಟಿ ಅಂತ ಬರುತ್ತೆ. ಎಲ್ಲಿ? ಗುಜರಾತ್ ಅಲ್ಲಿ. ಸೊ ಅಲ್ಲಿ ಈ ಡೀಕನ್ ಯೂನಿವರ್ಸಿಟಿನ ಸ್ಟಾರ್ಟ್ ಮಾಡ್ತಿದ್ದಾರೆ, ಕೇಳಬಹುದು. ಅಂತಾರಾಷ್ಟ್ರೀಯ ಯೋಗ ಉತ್ಸವ 2023 ಇತ್ತೀಚೆಗೆ ಋಷಿಕೇಶದಲ್ಲಿ ನಡೆಯಿತು. ಸೊ ಇಮೇಜ್ನು ಕೂಡ ಒಂದ್ಸರಿ ನೋಡ್ಕೊಂಬಿಡಿ, ಕೇಳಿದ್ರು ಕೇಳಬಹುದು. ಸೊ ಮುರ್ಮಾ ಅವರು ಕ್ಯಾಚ್ the rain 2023 ಅಭಿಯಾನವನ್ನ ಉದ್ಘಾಟಿಸಿದರು. ಏನು ಕ್ಯಾಚ್ the rain 2023 ಅಂತಂದ್ರೆ ನೋಡಿ, ಇಲ್ಲೇ ಇಮೇಜ್ ಹಾಕ್ಬಿಟ್ಟಿದೀವಿ. ಸೊ ಸಾಧ್ಯವಾದಷ್ಟು ಮಳೆಯ ನೀರನ್ನ ಕಾಪಾಡಿ ಅಂತ ಅನ್ಬಿಟ್ಟು ಎಲ್ಲದಕ್ಕೂ ಯುಟಿಲೈಸ್ ಮಾಡ್ಕೊಳ್ಳಿ, ಪ್ರತಿಯೊಂದಕ್ಕೂ ಬೋರ್ವೆಲ್ ವಾಟರ್ ಮೇಲೆ ಡಿಪೆಂಡೆಂಟ್ ಆಗ್ಬೇಡಿ. ಮಳೆ ನೀರು ಬಹಳ ಇಂಪಾರ್ಟೆಂಟು, ಅದನ್ನ ಸರಿಯಾಗಿ ಕ್ರೋಢೀಕರಿಸಿ ಯೂಸ್ ಮಾಡ್ಕೊಳ್ಳಿ ಅನ್ನೋದು ಕ್ಯಾಚ್ the rain ಅಭಿಯಾನ, ಆಯ್ತಾ? ಮಹಾರಾಷ್ಟ್ರ ಹೆದ್ದಾರಿಯಲ್ಲಿ ವಿಶ್ವದ ಮೊದಲ ಬಿದಿರು ತಡೆಗೋಡೆ ಸ್ಥಾಪಿಸಲಾಗಿದೆ. ನೋಡಿ, ಮುಂಚೆ ಎಲ್ಲ ಈ ತರ ಸ್ಟೀಲ್ ಹಿಂಗೆಲ್ಲ ಹಾಕಿರಲ್ಲ, ಈ ತರ ಎಲ್ಲ ರೋಡ್ಗಳಲ್ಲಿ ನೀವು ನೋಡ್ಬೇಕಾದ್ರೆ ಹೈವೇಗಳಲ್ಲಿ. ಮಹಾರಾಷ್ಟ್ರದಲ್ಲಿ ಬಿದಿರು ಹಾಕಿದಾರಂತೆ ನೋಡಿ. World's first bamboo crash barrier in India, very important. ಇಲ್ಲಿ ಮಹಾರಾಷ್ಟ್ರದ ವಾಣಿ ಮತ್ತೆ ವರೋರಾ ಹೆದ್ದಾರಿ ಅಂತ ಬರ್ತದೆ. ಅಲ್ಲಿ ಇಡೀ ವರ್ಲ್ಡ್ ಅಲ್ಲಿ ಈ ತರ ಎಕ್ಸ್ಪೆರಿಮೆಂಟ್ ಮಾಡಿರೋದು ಫಸ್ಟ್ ಟೈಮ್. ಕೇಳಿದ್ರು ಕೇಳ್ಬೋದು, ಇಂಪಾರ್ಟೆಂಟ್ ಇದು. ಏಪ್ರಿಲ್ 2023ರಿಂದ ಹಾಲ್ಮಾರ್ಕ್ ವಿಶಿಷ್ಟ ಗುರುತಿನ ಸಂಖ್ಯೆ ಇಲ್ಲದ ಚಿನ್ನದ ಆಭರಣಗಳನ್ನ ಮಾರಾಟ ಮಾಡುವಂತಿಲ್ಲ. ಸೊ ಈ 6 ಡಿಜಿಟ್ ಹಾಲ್ ಬರುತ್ತೆ, 6 ಡಿಜಿಟ್ ಹಾಲ್ಮಾರ್ಕ್. ಆ 6 ಡಿಜಿಟ್ ಇಲ್ಲದೆ ಇರೋ ಹಾಲ್ಮಾರ್ಕ್ ಅನ್ನ ಏನಾದ್ರೂ ನೀವು ಪರ್ಚೇಸ್ ಮಾಡಕ್ ಹೋದ್ರೆ ಹಾಕೋತೀರಾ ಟೋಪಿ. ಸೊ ಕಂಪಲ್ಸರಿ ನೋಡಿ, gold cannot be sold without 6 digit hallmark from April 2023. So hallmark compulsory 6 digit hallmark ಇರಬೇಕು. 2023ರಿಂದ ಅವ್ರು ಮಾರಂಗಿಲ್ಲ. ಅಕಸ್ಮಾತ್ ಮಾರಿದ್ರು ನೀವು ಟೋಪಿ ಹಾಕ್ಸ್ಕೋಬೇಡಿ, ನೋಡ್ಕೊಂಡು ತಗೊಳ್ಳಿ, ಕೇಳಿದ್ರು ಕೇಳಬಹುದು. ಅಶ್ವಿನಿ ವೈಷ್ಣವ್ ಸಿಕ್ಕಿಂನಲ್ಲಿ go green go organic cover ಅನ್ನ ಬಿಡುಗಡೆ ಮಾಡಿದರು. Go green go organic. So organic ಅನ್ನ ಆದ ಕವರ್ ಅನ್ನ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅವ್ರದ್ದು ಒಂದು ಕವರ್, ಅದನ್ನ ಅಶ್ವಿನಿ ವೈಷ್ಣವ್ ಅವರು ಸಿಕ್ಕಿಂನಲ್ಲಿ ಬಿಡುಗಡೆ ಮಾಡಿದ್ರು. ಸೊ ಯಾಕೆ ಸಿಕ್ಕಿಮಲ್ಲೇ ಬಿಡುಗಡೆ ಮಾಡಿದ್ರು ಅಂದ್ರೆ ನಮ್ಮ ದೇಶದ ಮೊದಲ ಸಾವಯವ ರಾಜ್ಯ ಯಾವುದು ಅಂದ್ರೆ ಸಿಕ್ಕಿಂ. ಸೊ ಅಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್, ಆರ್ಗ್ಯಾನಿಕ್ ಮಟೀರಿಯಲ್ಸ್ ಈ ತರದ ಪ್ರಮೋಷನ್ಗೆ ಬಹಳ ಒತ್ತು ಕೊಡ್ತಾರೆ ಸಿಕ್ಕಿಮಲ್ಲಿ. ಸೊ ಅಲ್ಲಿ go green go organic cover department of ಪೋಸ್ಟಿಗೆ ಸಂಬಂಧಪಟ್ಟಂಗೆ ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಅಶ್ವಿನಿ ವೈಷ್ಣವ್ ಅವರು ಬಿಡುಗಡೆ ಮಾಡಿದ್ರು. ಏಷ್ಯಾ ಪೆಸಿಫಿಕ್ ನಲ್ಲಿ ದೆಹಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಹೆಚ್ಚು ಸ್ವಚ್ಛವಾಗಿದೆ ಅಂತೆ. ವೆರಿ ಇಂಪಾರ್ಟೆಂಟ್. ಏಷ್ಯಾ ಪೆಸಿಫಿಕ್ ನಲ್ಲಿ ದೆಹಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಹೆಚ್ಚು ಸ್ವಚ್ಛವಾಗಿದೆ. Very important. ನೋಡಿ, ಇಮೇಜ್ ಕೂಡ ಹಾಕಿದೀವಿ. ಸೊ ನೀವು ಟೆಕ್ಸ್ಟ್ ಮರೆತರೂ ಕೂಡ ಇಮೇಜ್ ಮರೆಯಂಗಿಲ್ಲ. ಸೊ ಏಷ್ಯಾ ಪೆಸಿಫಿಕ್ ನಲ್ಲಿ ಡೆಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಹಳ ಕ್ಲೀನ್ ಆಗಿದೆಯಂತೆ. ಸಿಂಗಪುರದ ನಂತರ ಭಾರತದ UPI ಗೊತ್ತಲ್ಲ, ಎಲ್ಲ ಗೂಗಲ್ ಪೇ, ಫೋನ್ ಪೇ ಎಲ್ಲರೂ ಯೂಸ್ ಮಾಡ್ತಾರೆ, ಪ್ರತಿಯೊಬ್ಬರು ಗೊತ್ತಿರುತ್ತೆ. ಸೊ ಈ UPI payment system ಅನ್ನ UAE, Mauritius ಮತ್ತೆ ಇಂಡೋನೇಷ್ಯಾಕ್ಕೆ ವಿಸ್ತರಿಸುವ ಸಾಧ್ಯತೆ ಇದೆ ಅಂತ ಇಂಡಿಯಾ. ಸಿಂಗಪುರಲ್ಲಿ ಆಲ್ರೆಡಿ ಅದು ವರ್ಕ್ ಮಾಡ್ತಾ ಇದೆ, ನಮ್ಮ ಭಾರತದ UPI work ಮಾಡ್ತಾ ಇದೆ. ಅದೇ ತರ ಇದನ್ನ UAE, Mauritius, ಇಂಡೋನೇಷ್ಯಾಕ್ಕೆ, ಅಂದ್ರೆ ಈ ಮೂರೂ ದೇಶಗಳಿಗೆ ವಿಸ್ತರಣೆ ಮಾಡುವಂತ ಸಾಧ್ಯತೆ ಇದೆಯಂತೆ, ಕೇಳಬಹುದು. ವಿಂಡ್ಸರ್ ಚೌಕಟ್ಟು UK ಮತ್ತು EU ನಡುವಿನ ಒಪ್ಪಂದವಾಗಿದೆ. ವಿಂಡ್ಸರ್ ಫ್ರೇಮ್ವರ್ಕ್, ವಿಂಡ್ಸರ್ ಚೌಕಟ್ಟು ಅಂದ್ರೆ ವಿಂಡ್ಸರ್ ಫ್ರೇಮ್ವರ್ಕ್ ಅಂತ ಅಂದ್ಬಿಟ್ಟು. ಸೊ ಯುರೋಪಿಯನ್ ಯೂನಿಯನ್ ಇಂದ ಬ್ರಿಟನ್ ಎಕ್ಸಿಟ್ ಆಗಿದೆ. ಬ್ರೆಕ್ಸಿಟ್ ಅಂತ ಅವೆಲ್ಲ ಕೇಳಿದೀರ ಅವಾಗ ಕರೆಂಟ್ ಅಫೇರ್ಸ್ ಒಂದ್ 2-3 ವರ್ಷಗಳ ಹಿಂದೆ ಬಹಳ ನ್ಯೂಸ್ ಅಲ್ಲಿ ಇತ್ತು. ಸೊ ಈಗ ಆ ವಿಂಡ್ಸರ್ ಚೌಕಟ್ಟು ಅನ್ನೋದು ಸಿಂಪಲ್. ಈ ಕೆಲವು ಗೂಡ್ಸ್ ಮೂವ್ಮೆಂಟ್ ಇಲ್ಲಿ ಐರ್ಲೆಂಡ್ ಎಲ್ಲ ಇದೆ ಅಂತ ಇಟ್ಕೊಳ್ಳಿ, ಇಲ್ಲೆಲ್ಲ ಯುರೋಪಿಯನ್ ಯೂನಿಯನ್ ದೇಶಗಳೆಲ್ಲ ಇದೆ. ಕೆಲವೆಲ್ಲ ಹೋಗ್ಬೇಕು ಬ್ರಿಟನ್ಗೆಲ್ಲ ಅಂತಂದ್ರೆ, ಸೊ ಈ ನಾರ್ತರ್ನ್ ಐರ್ಲೆಂಡ್ ಇಲ್ಲೆಲ್ಲ ರೀಚ್ ಆಗ್ಬೇಕು ಅಂದ್ರೆ ಕೆಲವು ಸೆಟ್ ಆಫ್ ಪ್ರೊಸೀಜರ್ಸ್ ಇದೆ. ಸೊ ಅದನ್ನೇ ವಿಂಡ್ಸರ್ ಫ್ರೇಮ್ ವರ್ಕ್ ಅಂತ. ಅಂದ್ರೆ ಅದು ತುಂಬಾ ಡೀಟೇಲ್ ಆಗಿ ತಿಳ್ಕೊಂಬೇಡಿ, ಜಸ್ಟ್ ಟ್ರೇಡಿಂಗ್ ರಿಲೇಟೆಡ್ ಒಂದು ಫ್ರೇಮ್ ವರ್ಕ್ ಅನ್ಕೊಳ್ಳಿ. ಸೊ ಈ ವಿಂಡ್ಸರ್ ಫ್ರೇಮ್ ವರ್ಕ್ ಅನ್ನೋದು UK ಮತ್ತೆ ಯುರೋಪಿಯನ್ ಯೂನಿಯನ್ ನಡುವಿನ ಒಂದು ಒಪ್ಪಂದ ಅಂತ ತಿಳ್ಕೊಳ್ಳಿ. Very important. ಐಷಾರಾಮಿ ವಸತಿ ಬೆಲೆಯಲ್ಲಿ ಮುಂಬೈ ಜಾಗತಿಕವಾಗಿ 37ನೇ ಸ್ಥಾನಕ್ಕೆ ಜಿಗಿದಿದೆ. ಸೊ ಮುಂಚೆ ತುಂಬಾ ಹಿಂದೆ ಇತ್ತು. ಸೊ ಈಗ ಐಷಾರಾಮಿ ಬಂಗ್ಲೆಗಳು ಇವೆಲ್ಲ ಸಿಕ್ಕಾಪಟ್ಟೆ ಇದೆ ಬಾಂಬೆಲಿ. ಸೊ ನಮ್ಮ ಬೆಂಗಳೂರಲ್ಲೂ ಇದೆ, ಬಟ್ ಇನ್ನು ಲಿಸ್ಟ್ ಅಲ್ಲಿ ಬಂದಿಲ್ಲ, ಇರ್ಲಿ ಬರುತ್ತೆ. ಸೊ ಈ ಜಾಗತಿಕವಾಗಿ, ಸೊ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನಮ್ಮ ಮುಂಬೈ 37ನೇ ಸ್ಥಾನಕ್ಕೆ ಜಿಗಿದಿದೆ ಅಂತ ಕೇಳಬಹುದು. Very important. ಚುನಾವಣಾ ಪ್ರಜಾಪ್ರಭುತ್ವ ಸೂಚ್ಯಂಕ 2023. ಸೊ ಎಲೆಕ್ಷನ್ ನಡೀತಾ ಇರೋದ್ರಿಂದ ಕೇಳೋ ಸಾಧ್ಯತೆ ಇದೆ. ಕರ್ನಾಟಕದಲ್ಲಿ ಎಲೆಕ್ಷನ್ಸ್ ಇದೆ. ಸೊ ಭಾರತ 108ನೇ ಸ್ಥಾನದಲ್ಲಿದೆಯಂತೆ. So very very important. Denmark first place ಅಲ್ಲಿ ಇದೆಯಂತೆ ಪ್ರಜಾಪ್ರಭುತ್ವ ಸೂಚ್ಯಂಕದಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್ ಇಂಡೆಕ್ಸ್, ಕೇಳೋ ಸಾಧ್ಯತೆ ಇದೆ ಈ ಸಲ.
ಸಾವ್ಲಾನ್ ಇಂಡಿಯಾ ಕಂಪನಿಯವರು ಸಚಿನ್ ತೆಂಡೂಲ್ಕರ್ ಅವರನ್ನ ವಿಶ್ವದ ಮೊದಲ ಹ್ಯಾಂಡ್ ರಾಯಭಾರಿ ಎಂದು ಹೆಸರಿಸಿದೆ. ಹ್ಯಾಂಡ್ ರಾಯಭಾರಿ ನೋಡಿ, ಎಲ್ಲ ಕೈ ತೋರಿಸ್ತಿದ್ದಾರೆ. ಏನಂಗ್ ತೋರಿಸಿದ್ರೆ ಹ್ಯಾಂಡ್ ರಾಯಭಾರಿ ಅಂದ್ರೆ? ಸೊ ಇಷ್ಟು ದಿನ ಯಾವ್ದಾದ್ರು ಪ್ರಾಡಕ್ಟ್ ಗಳಿಗೆಲ್ಲ ನಿಮ್ಗೆ ರಾಯಭಾರಿಗಳನ್ನ ಮಾಡೋರು. ಸೊ ಯಾವ್ದೋ ಒಂದು ಪ್ರಾಡಕ್ಟ್ ಪ್ರಮೋಟ್ ಮಾಡ್ಬೇಕು ಅಂದ್ರೆ ಇವರು ನಮ್ಮ ಅಂಬಾಸಿಡರು, ಇವರು ನಮ್ಮ ರಾಯಭಾರಿಗಳು ಅಂತ. ಈಗ ನಮ್ಮ ಕೈ ಬಹಳ ಇಂಪಾರ್ಟೆಂಟ್. ಕೈ ಸುರಕ್ಷತೆ ಬಗ್ಗೆ, ಹ್ಯಾಂಡ್ ಅಂದ್ರೆ ಕೈ ಸುರಕ್ಷತೆ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸೋದಕ್ಕೆ ಸಾವ್ಲಾನ್ ಇಂಡಿಯಾ ಇವರು ಸಚಿನ್ ತೆಂಡೂಲ್ಕರ್ ಜೊತೆ ಹ್ಯಾಂಡ್ ರಾಯಭಾರಿ ಅಂತ ಘೋಷಣೆ ಮಾಡಿದ್ದಾರೆ. ಸೊ ಅದರ ಅವೇರ್ನೆಸ್ ಮೂಡಿಸೋದಕ್ಕೋಸ್ಕರ. IAF ಅಂದ್ರೆ ಇಂಡಿಯನ್ ಏರ್ ಫೋರ್ಸ್ ಮತ್ತೆ ಜಪಾನ್, ಇವೆರಡು ರಕ್ಷಣಾ ಪಡೆಗಳು ಶಿನ್ಯು ಮೈತ್ರಿ ವ್ಯಾಯಾಮವನ್ನ ನಡೆಸಿದವೆ. ನೋಡಿ, ಶಿನ್ಯು ಮೈತ್ರಿ ವ್ಯಾಯಾಮ ಕೇಳ್ಬಿಡ್ತಾರೆ, ಇದು ಯಾವ ದೇಶಗಳ ನಡುವೆ ಅಂತಂದ್ರೆ IAF ಅಂದ್ರೆ ನಮ್ಮ ಇಂಡಿಯಾ ಮತ್ತೆ ಜಪಾನ್ ನಡುವೆ. ಇದು ಡೈರೆಕ್ಟ್ ಆಗಿ ಹಂಗೆ ಕೇಳ್ತಾನೆ, ಸ್ವಲ್ಪ ತಿಳ್ಕೊಳ್ಳಿ. ಇಂಡೋ ಫ್ರಾನ್ಸ್ ಜಂಟಿ ವ್ಯಾಯಾಮ ಫ್ರಿಂಜೆಕ್ಸ್ 23 ಕೇರಳದಲ್ಲಿ ನಡೀತಂತೆ. ನಿಮ್ಗೆ ಎಕ್ಸಾಮ್ ಅಲ್ಲಿ ಕೇಳ್ಬಿಡ್ತಾನೆ, ಫ್ರಿಂಜೆಕ್ಸ್ ಇದೊಂದು ಅಭ್ಯಾಸ ಯಾವ ಎರಡು ದೇಶಗಳ ನಡುವೆ ಅಂದ್ರೆ ನೀವು ಭಾರತ ಮತ್ತೆ ಫ್ರಾನ್ಸ್ ಅಂತ ಹಾಕ್ಬೇಕಾಗತ್ತೆ. ಫ್ರಿಂಜೆಕ್ಸ್ ವೆರಿ ವೆರಿ ಇಂಪಾರ್ಟೆಂಟ್. ಇವೆಲ್ಲ ನೀವು ಎಲ್ಲಿ ನಡೀತು ಮತ್ತೆ ಅದು ಯಾವ ದೇಶಗಳ ನಡುವೆ ಎಷ್ಟು ತಿಳ್ಕೊಂಡ್ರೆ ಸಾಕು. ಇಲ್ಲೇನು ಹರಿಕತೆ ಬರೆದು PhD pass ಮಾಡಂಗಿಲ್ಲ, ಇಲ್ಲಿ ಎಕ್ಸಾಮ್ ಪಾಸ್ ಮಾಡಿದ್ರೆ ಸಾಕು ನೀವು ಬರೀತೀರಾ ಎಕ್ಸಾಮ್. 54 ವರ್ಷಗಳ ನಂತರ ಮೇಘಾಲಯವನ್ನು ಸೋಲಿಸಿ ಸಂತೋಷ್ ಟ್ರೋಫಿ ಗೆದ್ದ ಕರ್ನಾಟಕ. ವೆರಿ ಇಂಪಾರ್ಟೆಂಟ್. ಸಂತೋಷ್ ಟ್ರೋಫಿ ಗೆದ್ದಿದಾರಂತೆ. 54 ವರ್ಷ ಆಗಿತ್ತಂತೆ ಕರ್ನಾಟಕ ಗೆದ್ದು. ಸಂತೋಷ್ ಟ್ರೋಫಿ ಇದ್ರೆ ಗೊತ್ತಲ್ಲ ನಿಮ್ಗಿದು, ಫುಟ್ಬಾಲ್ ಟ್ರೋಫಿ ಇದು ಕೇಳಿದಾನೆ ಸಾಕಷ್ಟು ಎಕ್ಸಾಮ್ ಅಲ್ಲಿ. ಸಂತೋಷ್ ಟ್ರೋಫಿ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಫುಟ್ಬಾಲ್. ಸೊ ಅದನ್ನ ಕರ್ನಾಟಕದವರು ಗೆದ್ದಿದ್ದಾರೆ, ಕೇಳಬಹುದು. ಜ್ಯೋತಿಮಣಿ ಮತ್ತೆ ಜಿ ಬಾಲನ್ ಇವರಿಬ್ರು ಸೇರ್ಕೊಂಡು India struggle for independence Gandhian era. So important ಪುಸ್ತಕ India struggle for independence Gandhian era. So ಇದು ಜ್ಯೋತಿಮಣಿ ಮತ್ತೆ ಜಿ ಬಾಲನ್ ಅವರು ಇತ್ತೀಚೆಗೆ ಈ ಕೃತಿನ ಬರೆದಿದ್ದಾರೆ. ಸೊ ಕೇಳೋ ಸಾಧ್ಯತೆ ಇದೆ, ವೆರಿ ವೆರಿ ಇಂಪಾರ್ಟೆಂಟ್. ಭಾರತದ ಮಾಜಿ ಮುಖ್ಯ ನ್ಯಾಯಮೂರ್ತಿ ಎಂ ಅಹ್ಮದಿ, ಸೊ 90 ವರ್ಷ ಆಗಿತ್ತಂತೆ, ಇತ್ತೀಚೆಗೆ ನಿಧನರಾದರು. Former Chief Justice of India A M Ahmadi passes away at 90. So ನೋಡ್ಕೊಳ್ಳಿ, ಅದು ಇಂಗ್ಲಿಷಲ್ಲಿ ಹಾಕಿರೋದು, ಇಮೇಜಸ್ ನೋಡಿ, ಎಕ್ಸಾಮ್ ಅಲ್ಲಿ ಮರೆಯಲ್ಲ ನೀವು, ಆಯ್ತಾ? ಸೊ ಕೇಳ್ಬೋದು ಭಾರತದ ಮಾಜಿ ಮುಖ್ಯ ನ್ಯಾಯಮೂರ್ತಿಗಳು. ಇಂಪಾರ್ಟೆಂಟ್ ಡೇಸ್, ಮಾರ್ಚ್ 1 ಶೂನ್ಯ ತಾರತಮ್ಯ ದಿನ, ಝೀರೋ ಡಿಸ್ಕ್ರಿಮಿನೇಷನ್ ಡೇ ಕೇಳ್ತಾನೆ. ಮಾರ್ಚ್ 3 ವಿಶ್ವ ವನ್ಯಜೀವಿ ದಿನ, ವೆರಿ ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ಮಾರ್ಚ್ 4 ರಾಷ್ಟ್ರೀಯ ಭದ್ರತಾ ದಿನ, ವೆರಿ ವೆರಿ ಇಂಪಾರ್ಟೆಂಟ್, ಏನ್ ಬೇಕಾದ್ರೂ ಕೇಳ್ಬೋದು. ಇವತ್ತೆಲ್ಲ ಏನ್ ಕರೆಂಟ್ ಅಫೇರ್ಸ್ ಮಾಡಿದೀವಿ ಇದೆಲ್ಲ ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ನಡೆದಿರೋಂಥದ್ದು. ಅದಕ್ಕೆ ಸೊ ಈ 3 ದಿನಗಳು ಮಾರ್ಚ್ ಫಸ್ಟ್ ವೀಕ್ ಅಲ್ಲಿ ಈ 3 ದಿನ ನೆನ್ಪಿಟ್ಕೊಂಡ್ರೆ ಸಾಕು. ಇಷ್ಟು ಕೂಡ.
March 2023ರ Current Affairs ಭಾಗ 1. ಸೊ ನಾಳೆ ಅಥವಾ ನಾಡ್ದ್ರಲ್ಲಿ ಭಾಗ 2, ಭಾಗ 3 ಅಂತ ಮುಗಿಸೋಣ. ಯಾಕೆಂದ್ರೆ ಗ್ರೂಪ್ ಸಿ ಎಕ್ಸಾಮ್ ಎಲ್ಲ ಬರ್ತಾ ಇದೆ. ಚೆನ್ನಾಗಿ ಓದ್ಕೊಳ್ಳಿ, ರಿವೈಸ್ ಮಾಡ್ಕೊಳ್ಳಿ. ನಿಮ್ಗೆ ಇದೇನ್ ಕ್ಲಾಸ್ ಕೇಳ್ತಾ ಇದಾರಲ್ಲ, ಇದರ PDF ಬೇಕು ಅಂತಂದ್ರೆ ಗೂಗಲ್ ಪ್ಲೇ ಸ್ಟೋರ್ ಇಂದ ನಮ್ಮ Spardha Chiguru ಆಪ್ ನ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಎಲ್ಲ PDF ಗಳು ಅಲ್ಲಿ ಅಪ್ಲೋಡ್ ಮಾಡಿರ್ತೀವಿ, ಫ್ರೀಯಾಗಿ ಸಿಗುತ್ತೆ ನಿಮ್ಗೆ, ಆಯ್ತಾ? ಸೊ ಚೆನ್ನಾಗಿ ಯುಟಿಲೈಸ್ ಮಾಡಿ, ಸಕ್ಸಸ್ ಆಗಿ, ಖುಷಿ ಖುಷಿಯಾಗಿರಿ, ಬಿಂದಾಸ್ ಆಗಿರಿ. ಸಿಗೋಣ ಮತ್ತೆ. Thank you very much. Bye.